Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕಾರ್ತಿಕ ಮಾಸದ ಪ್ರಯುಕ್ತ ಒಂದು ಪಶುಪತಿ ವ್ರತವಾದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ವ್ರತ ಏನಪ್ಪ ಅಂತಂದರೆ ಶಿವನಿಗೆ ಮಾಡುವಂಥ ಪೂಜೆ ಆಗಿರ್ತದೆ. ಹಾಗೆಯೇ ಈ ಒಂದು ವಿಶೇಷ ಪೂಜೆ ನಾವು ಐದು ವಾರಗಳು ಮಾಡಬೇಕು. ಅಂದರೆ ಈ ಕಾರ್ತಿಕ ಮಾಸದಲ್ಲಿ ನಾವು ಪ್ರಾರಂಭ ಮಾಡಿ ಐದನೇ ವಾರದಲ್ಲಿ ನಾವು ಈ ಒಂದು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಆದರೆ ನಮಗೆ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥದ್ದು ನಾಲ್ಕೇ ವಾರಗಳು, ನಾಲ್ಕನೇ ತಾರೀಕು, ಹನ್ನೊಂದು, ಹದಿನೆಂಟು, ಇಪ್ಪತ್ತೈದನೇ ತಾರೀಕು. ಆದರೆ ಅದರ ನಂತರದಲ್ಲೂ ಕೂಡ ನೀವು ಮುಂದುವರಿಸ್ಕೊಂಡು ಈ ಪೂಜೆಯನ್ನು ಮುಕ್ತಾಯ ಮಾಡಬಹುದು. ಹಾಗೆಯೇ ಇದು ಕಾರ್ತಿಕ ಮಾಸ ಅಲ್ಲದೇ ನಿಮಗೆ ಯಾವಾಗೆಲ್ಲ ಕಷ್ಟಗಳು ಹೆಚ್ಚಾಗುತ್ತೆ ಅನಿಸುತ್ತಿರುತ್ತೋ ಅಂಥ ಒಂದು ಸಮಯದಲ್ಲಿ ನೀವು ಈ ಒಂದು ಪೂಜೆಯನ್ನು ಮಾಡಿ ನೀವು ಶೀಘ್ರ ಫಲವನ್ನು ಪಡೆಯಬಹುದು. ಮತ್ತೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತಂದರೆ, ಹದಿನಾರು ಸೋಮವಾರದ ವ್ರತವನ್ನು ಯಾರು ಆಚರಣೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಷ್ಟೇ ಫಲ ಫಲವನ್ನು ಸಿಗುವಂಥ ವ್ರತ ಅಂದರೆ ಈ ಒಂದು ಪಶುಪತಿ ವ್ರತವಾಗಿರ್ತದೆ. ಹಾಗಾಗಿ ಅದ್ರ ಜೊತೆಯಲ್ಲಿ ಇದು ಮಾಡುವುದು ಕೂಡ ತುಂಬ ಸರಳವಾದ ಪೂಜೆ ಆಗಿರ್ತದೆ. ಬನ್ನಿ, ಅದು ಯಾವ ರೀತಿ ಅಂತ ನಾವು ತಿಳಿದುಕೊಳ್ಳೋಣಂತೆ. ನೋಡಿ ನೋಡಿ ಈ ಪೂಜೆಯನ್ನು ನಾವು ಸೋಮವಾರದ ದಿವಸವೇ ಮಾಡಬೇಕಾಗುತ್ತದೆ. ಸೋಮವಾರ ನೀವು ಯಾವತ್ತು ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವತ್ತು ಬೆಳಗ್ಗೆ ಬೇಗನೆ ಎದ್ದು ಒಂದು ಸಂಕಲ್ಪ ಮಾಡ್ಕೋಬೇಕು. ಆದಷ್ಟು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಸಂಕಲ್ಪ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ಈ ಪೂಜೆಯನ್ನು ನೀವು ಪ್ರಾರಂಭ ಬೆಳಗ್ಗೆ ನೀವು ಸಂಕಲ್ಪ ಮಾಡಿಕೊಂಡು ಸಂಜೆಯ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ನೀವು ಈ ವ್ರತವನ್ನು ಸಮಾಪ್ತಿ ಮಾಡಬೇಕಾಗುತ್ತದೆ. ಅದೊಂದು ತುಂಬ ವಿಶೇಷವಾದದ್ದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಶಿವನ ಫೋಟೋವನ್ನು ಇಟ್ಟು ಪೂಜೆ ಎಲ್ಲ ಸಿದ್ಧತೆ ಮಾಡ್ಕೋಬೇಕು. ಶಿವನ ಫೋಟೋ ಇಟ್ಟು ಶಿವನಿಗೆ ಒಂದು ನಿಮ್ಮ ಮನೇಲಿ ಶಿವಲಿಂಗವನ್ನು ಇಟ್ಕೊಂಡಿದ್ರೆ ಆ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಆದಷ್ಟು ಬಿಲ್ವ ಪತ್ರೆ ಮತ್ತು ಶಮಿ ವೃಕ್ಷದ ಎಲೆಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಇನ್ನು ಪೂಜೆಗೆ ಬೇಕಾಗಿರುವಂಥ ಹೂಗಳು ಅಂತ ಬಂದಾಗ ಎಕ್ಕದ ಹೂ ಆಗಿರ್ಬೋದು, ದತ್ತೂರ ಹೂವು ಆಗಿರ್ಬೋದು, ಯಾವುದೇ ಒಂದು ಹೂಗಳು ಸಿಕ್ಕರೂ ಕೂಡ ಆದಷ್ಟು ಎಲ್ಲವನ್ನೂ ಕೂಡ ನೀವು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಪೂಜೆಯಲ್ಲಿ ಸಂಪೂರ್ಣವಾಗಿ ಉಪವಾಸ ಇದ್ದೇನೆ ನಾವು ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ಬೆಳಗ್ಗೆಯಿಂದ ನಾವು ರಾತ್ರಿವರೆಗೂ ಉಪವಾಸ ಇರಬೇಕು. ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡ್ಬೋದು. ಆದರೆ ಊಟ ಅಂತ ಬಂದಾಗ ನಾವು ಅನ್ನವನ್ನು ತಿನ್ನೋದಕ್ಕೆ ಬರೋದಿಲ್ಲ. ಅವಲಕ್ಕಿ, ಉಪ್ಪಿಟ್ಟು, ಸಾಬುದಾನ ಈ ರೀತಿಯಾಗಿ ತೆಗೆದುಕೋಬೋದು. ಇಡೀ ದಿವಸ ನೀವು ಸೋಮವಾರ ಬೆಳಗ್ಗೆಯಿಂದ ಉಪವಾಸ ಪ್ರಾರಂಭ ಮಾಡಿದ್ದು ರಾತ್ರಿ ಪೂಜೆ ಎಲ್ಲ ಸಮಾಪ್ತಿ ಆಗಿ ನೀವು ಪ್ರಸಾದ ಸೇವನೆ ಮಾಡೋವರೆಗೂ ನೀವು ಉಪವಾಸ ಇರಬೇಕಾಗುತ್ತದೆ. ಅಲ್ಲಿವರೆಗೂ ನಿಮಗೆ ತುಂಬ ಕಷ್ಟ ಆಗುತ್ತೆ ಉಪವಾಸ ಇರೋದು ಅನ್ನೋದಾದರೆ ಹಾಲು ಹಣ್ಣು ತೆಗೆದುಕೋಬೋದು. ಆದರೆ ಆದಷ್ಟು ಆರೋಗ್ಯವಾಗಿರುವಂಥವ್ರು ಸಂಪೂರ್ಣವಾಗಿ ಉಪವಾಸ ಇದ್ದು ನೀವು ಇದನ್ನು ಆಚರಣೆ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ನಿಮಗೆ ಶೀಘ್ರ ಫಲ ಸಿಗುವಂಥದ್ದು. ಅದರಲ್ಲೂ ಕೂಡ ಯಾರೆಲ್ಲ ಒಂದು ಸಂತಾನ ಅಪೇಕ್ಷೆ ಉಳ್ಳವರಾಗಿರ್ತೀರಿ, ಮದುವೆಯಲ್ಲಿ ವಿಳಂಬ ಆಗ್ತಾ ಇರುತ್ತೋ ಈ ಥರ ನಿಮ್ದು, ಆಮೇಲೆ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇವೆಲ್ಲ ನೀವು ಸಮಸ್ಯೆಯನ್ನು ಕೇಳಿಕೊಂಡು ಒಂದು ಕೋರಿಕೆ ಮಾಡಿಕೊಂಡು ನೀವು ಈ ವ್ರತವನ್ನು ಪ್ರಾರಂಭ ಮಾಡ್ಬೋದು. ಇದು ನಿಮ್ಗೆ ಐದು ವಾರ ಮುಗಿಯೋದ್ರೊಳಗೆ ನಿಮಗೆ ತುಂಬಾನೇ ಒಂದು ವಿಶೇಷವಾದ ಫಲ ಸಿಗ್ತಾ ಹೋಗುತ್ತದೆ. ಇದು ಇನ್ನೇನಪ್ಪ ಅಂತಂದ್ರೆ ಈ ಪೂಜೆ ತುಂಬಾ ಜನ ಮಾಡ್ತಾರೆ. ಯಾಕಂತಂದ್ರೆ ಇದು ಶೀಘ್ರ ಫಲ ಕೊಡುವಂತ ವ್ರತ ಆಗಿರ್ತದೆ ಈ ಪಶುಪತಿ ವ್ರತ. ಹಾಗಾಗಿ ಎಲ್ಲರೂ ಕೂಡ ಇದನ್ನ ಆಚರಣೆ ಮಾಡ್ತಾ ಇರ್ತಾರೆ. ನಾನು ಕೂಡ ನಿಮಗೆ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ಶಿವನ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮಲ್ಲಿ ತುಂಬಾನೇ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ.
ಇನ್ನು ಪ್ರಸಾದ ಅಂತ ಬಂದಾಗ ನಾವೇನೆಲ್ಲ ಪ್ರಸಾದ ಸಿದ್ಧತೆ ಮಾಡ್ಕೋಬೇಕು ಅಂತಂದ್ರೆ ಸರಳವಾಗಿ ಪ್ರಸಾದ ಮಾಡ್ಕೊಳ್ಳುವಂಥದ್ದು. ಗೋಧಿ ಪಾಯಸ ಮಾಡ್ಕೋಬೋದು, ಅಥವಾ ಸಿಹಿ ಸಜ್ಜಿಗೆ ಮಾಡ್ಕೋಬೋದು, ಅಥವಾ ಹದಿನಾರು ಸೋಮವಾರದ ವ್ರತದಲ್ಲಿ ನಾವು ಗೋಧಿಯಿಂದ ನಾವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡ್ಕೊಳ್ತೇವೆ. ಗೋಧಿ, ಬೆಲ್ಲ ಎಲ್ಲವನ್ನು ಹಾಕಿ, ತುಪ್ಪವನ್ನು ಹಾಕಿ ಅದೇ ರೀತಿನೇ ನೀವು ಸಿದ್ಧತೆ ಮಾಡ್ಕೋಬೇಕು. ಹಾಗೇನೆ ನಾವು ಹದಿನಾರು ಸೋಮವಾರ ವ್ರತದಲ್ಲಿ ಯಾವ ರೀತಿ ನಾವು ಮೂರು ಭಾಗವಾಗಿ ಪ್ರಸಾದ ಸಿದ್ಧತೆ ಮಾಡ್ಕೊಳ್ತೀವೋ ಅದೇ ರೀತಿನೇ ಈ ಪೂಜೆಯಲ್ಲೂ ಕೂಡ ನೀವು ಮೂರು ಭಾಗವಾಗಿ ನೀವು ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಇನ್ನ ದೀಪಾರಾಧನೆ ಅಂತ ಬಂದಾಗ ಆರು ಗೋಧಿ ಹಿಟ್ಟಿನ ದೀಪಾರಾಧನೆ ಮಾಡ್ಕೋಬೇಕು. ಗೋಧಿ ಹಿಟ್ಟಿಗೆ ಆದಷ್ಟು ಬೆಲ್ಲ ಮತ್ತೆ ತುಪ್ಪ, ಸ್ವಲ್ಪ ಮಟ್ಟಿಗೆ ಹಸಿ ಹಾಲು ಅಥವಾ ಒಂದು ಸರ ಸರಿಯಾದ ಒಂದು ನೀರನ್ನು, ಒಂದು ಪ್ರಮಾಣದಲ್ಲಿ ನೀರನ್ನು ಹಾಕಿ ಗಟ್ಟಿಯಾಗಿ ಕಲಸ್ಕೊಂಡು ಆರು ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು. ಆರು ದೀಪಕ್ಕೂ ಕೂಡ ನಾವು ತುಪ್ಪವನ್ನು ಹಾಕಬೇಕಾಗುತ್ತದೆ. ನೋಡಿ, ಈಗ ಪೂಜೆಯನ್ನು ನಾವು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಂದ್ರೆ ಬೆಳಗ್ಗೆಲ್ಲ ಪೂಜೆ ಉಪವಾಸ ಇದ್ದು ಸಂಕಲ್ಪ ಮಾಡಿಕೊಂಡು ಪೂಜೆ ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಸಂಜೆಯ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಆದಷ್ಟು ಒಂದು ಆರೂವರೆ ಒಳಗೇನೆ ನೀವು ಮುಗಿಸ್ಕೊ ಮುಗಿಸ್ಕೊಂಡ್ರೆ ಒಳ್ಳೇದು. ಆರೂವರೆ ಏಳು ಗಂಟೆ ಒಳಗೇನೆ ನೀವು ಪೂಜೆ ಮುಗಿಸ್ಕೊಂಡ್ರೆ ಒಳ್ಳೇದು. ಇದನ್ನ ನೀವು ಮನೆಯಲ್ಲಿ ಪೂಜೆ ಮಾಡ್ಕೋಬೇಕು. ಮೊದಲು ಶಿವನಿಗೆ ಪೂಜೆ ಮಾಡ್ಕೋಬೇಕು. ಶಿವನ ಫೋಟೋ ಇಟ್ಟು ವಿಗ್ರಹಕ್ಕೆ ನೀವು ಆದಷ್ಟು ಶಿವಲಿಂಗಕ್ಕೆ ನೀವು ಒಂದು ಜಲಾಭಿಷೇಕ ಅಥವಾ ಪಂಚಾಮೃತ ಅಭಿಷೇಕ ಅಥವಾ ಬಿಲ್ವಪತ್ರ ಅರ್ಚನೆ ಇವೆಲ್ಲವನ್ನು ಕೂಡ ಮಾಡಿಕೊಂಡು ನಂತರದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಏನು ನೀವು ದೀಪ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆರೂ ದೀಪವನ್ನು ನೀವು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಮೂರು ಭಾಗವಾಗಿ ನಾವು ಏನ್ ಪ್ರಸಾದ ಮಾಡ್ಕೊಂಡಿರ್ತೀವೋ ಆ ಮೂರೂ ಭಾಗದ ಪ್ರಸಾದವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೊಂಡು ಶಿವನ ದೇವಸ್ಥಾನಕ್ಕೆ ನೀವು ತೆಗೆದುಕೊಂಡು ಹೋಗ್ಬೇಕಾಗುತ್ತದೆ. ಈ ಪೂಜೆ ನೀವು ಮನೆಯಲ್ಲೂ ಕೂಡ ಮಾಡ್ಬೋದು, ಆದ್ರೆ ಮನೆಯಲ್ಲಿ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ಶಿವನ ದೇವಸ್ಥಾನದಲ್ಲೇ ಹೋಗಿ ಮಾಡ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾನೇ ನಿಮಗೆ ಶೀಘ್ರ ಫಲ ಸಿಗುವಂಥದ್ದು. ಇದನ್ನ ನಿಮ್ಗೆ ಎರಡು ರೀತಿಯಲ್ಲೂ ಕೂಡ ತಿಳಿಸ್ಕೊಡಕ್ಕೆ ಇಷ್ಟ ಪಡ್ತೇನೆ. ಯಾಕೆ ಅಂತಂದ್ರೆ ತುಂಬಾ ಜನಕ್ಕೆ ದೇವಸ್ಥಾನ ಸಿಗದೆ ಇರ್ಬೋದು, ಅಂದ್ರೆ ತುಂಬಾ ಹತ್ರದಲ್ಲಿ ಇಲ್ಲದೆ ಇರ್ಬೋದು, ಹಳ್ಳಿಯಲ್ಲಿ ಇರುವಂತವ್ರಿಗೆ ದೇವಸ್ಥಾನ ಸಿಗೋದು ಕಷ್ಟ ಆಗುತ್ತೆ, ತುಂಬಾ ದೂರ ಬರ್ಬೇಕಾಗತ್ತೆ. ಅಂತವ್ರು ಆದಷ್ಟು ನೀವು ಮನೆಯಲ್ಲೇ ಮಾಡ್ಕೋಬಹುದು. ಈಗ ನಾನು ಮೊದಲು ನಿಮ್ಗೆ ಶಿವನ ದೇವಸ್ಥಾನದಲ್ಲಿ ಮಾಡುವಂತ ಮಾಹಿತಿ ಕೊಟ್ಬಿಡ್ತೇನೆ. ಈಗ ನೀವು ಮನೆಯಲ್ಲಿ ಪೂಜೆ ಎಲ್ಲ ಸಮಾಪ್ತಿ ಮಾಡ್ಕೊಂಡು ಏನು ಪ್ರಸಾದ ಮಾಡ್ಕೊಂಡಿರ್ತೀರೋ ಮೂರು ಭಾಗವನ್ನು ಪ್ರಸಾದ ತೆಗೆದುಕೋಬೇಕು. ಹಾಗೆ ಆರು ದೀಪದ ಪ್ರಸಾದ, ಆರು ದೀಪವನ್ನು ಕೂಡ ಒಂದು ತಟ್ಟೆಯಲ್ಲಿ ತೆಗೆದುಕೊಂಡು ಮನೆಯಲ್ಲೇ ಸಿದ್ಧತೆ ಮಾಡ್ಕೋಬಹುದು. ದೀಪವನ್ನು ತುಪ್ಪ ಎಲ್ಲ ಹಾಕಿ ಸಿದ್ಧತೆ ಮಾಡ್ಕೊಂಡು ನಂತರದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವನ ಬಳಿ ಹೋಗಿ ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ಅದರಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಅದು ನಾವು ಇಲ್ಲಿ ತಿಳ್ಕೊಬೇಕಾಗಿರುವಂಥ ಐದು ದೀಪಗಳನ್ನು ಮಾತ್ರ ನಾವು ಶಿವನ ದೇವಸ್ಥಾನದಲ್ಲಿ ಹಚ್ಚಬೇಕಾಗುತ್ತದೆ. ಐದು ದೀಪಗಳು ಹಚ್ಚಿ ಹಾಗೇನೆ ನಾವೇನು ಮೂರು ಭಾಗವಾಗಿ ಪ್ರಸಾದ ತೆಗೆದುಕೊಂಡು ಹೋಗಿರ್ತೀವೋ ಅದರಲ್ಲಿ ಎರಡು ಭಾಗ ಪ್ರಸಾದ ಮಾತ್ರ ನೀವು ಶಿವನ ಬಳಿ ಅಂತಂದ್ರೆ ಕೆಲವೊಂದು ದೇವಸ್ಥಾನಗಳಲ್ಲಿ ತೆಗೆದುಕೊಳ್ಳೋದಿಲ್ಲ. ಆಗಿದ್ದಾಗ ನೀವು ಅಲ್ಲಿ ಆ ಒಂದು ಪ್ರಸಾದವನ್ನು ನೀವು ಅಲ್ಲಿ ಬಂದಿರುವಂಥವ್ರಿಗೆ ಕೂಡ ನೀವು ಹಂಚ್ಬೋದು ಪ್ರಸಾದವಾಗಿ, ತೊಂದರೆ ಇಲ್ಲ. ಅಥವಾ ಅಲ್ಲಿ ಶಿವನ ದೇವಸ್ಥಾನ ತೆಗೆದುಕೊಳ್ತಾರೆ ಅಂದ್ರೆ ಆ ಎರಡು ಪ್ರಸಾದವನ್ನು ನೀವು ಶಿವನ ದೇವಸ್ಥಾನದಲ್ಲೇ ಇಟ್ಟು ಐದು ದೀಪಾರಾಧನೆ ಮಾಡಿ ನಮಸ್ಕಾರ ಮಾಡಿಕೊಂಡು ಅದರಲ್ಲಿ ಉಳಿದಿರುವಂಥ ಒಂದು ದೀಪ ಮತ್ತೆ ಅದರ ಜೊತೆಯಲ್ಲಿ ಒಂದು ಪ್ರಸಾದ, ನೀವು ಆ ಎರಡೂ ಒಂದು ಪ್ರಸಾದ ಮತ್ತು ದೀಪವನ್ನು ನೀವು ಮನೆಗೆ ತೆಗೆದುಕೊಂಡು ಬಂದು ಮನೆ ಒಳಗೆ ಬರೋ ಹಾಗಿಲ್ಲ. ಮೊದಲು ನೀವು ಆ ದೀಪವನ್ನು ನೀವು ಹೊಸ್ತಿಲ ಬಳಿ ಇಟ್ಟು ನೀವು ಹೋಗೋದಕ್ಕಿಂತ ಮುಂಚೆ ನೀವು ಮನೆಯಿಂದ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ನೀವು ಹೊಸ್ತಿಲಿಗೆಲ್ಲ ರಂಗೋಲಿ ಹಾಕಿ ಒಂದು ಊದಿನ ಕಡ್ಡಿನ ಬೆಳಗಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ದೀಪವನ್ನು ಹಚ್ಚಿಟ್ಟು ಪ್ರಸಾದವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರ ಮನೆಗೆ ಬರುವಂಥ ಸಂದರ್ಭದಲ್ಲಿ, ಈಗ ಮನೆ ಒಳಗೆ ಬರುವುದಕ್ಕಿಂತ ಮುಂಚೆನೇ ನೀವು ಆ ಒಂದು ದೀಪವನ್ನು ನೀವು ಹೊಸ್ತಿಲ ಬಳಿ ಇಟ್ಟು, ಅಂದರೆ ಹೊಸ್ತಿಲ ಮೇಲೆ ಇಟ್ಟು ಆ ದೀಪವನ್ನು ಹಚ್ಚಿ ನಿಮ್ಮ ಕೋರಿಕೆ ಏನಿರುತ್ತೋ ಅದನ್ನು ನೀವು ಕೇಳಿಕೊಂಡು ಹೊಸ್ತಿಲ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವೇನು ಪ್ರಸಾದ ತೆಗೆದುಕೊಂಡು ಬಂದಿರ್ತೀರೋ ಒಂದು ಪ್ರಸಾದ, ಆ ಪ್ರಸಾದ ಸಮೇತ ನೀವು ಮನೆ ಒಳಗೆ ಬಂದು ಶಿವನ ಮುಂದೆ ಇಟ್ಟು, ಅಂದರೆ ಶಿವನ ಫೋಟೋ ಇಟ್ಟು ನೀವು ಪೂಜೆ ಮಾಡ್ಕೊಂಡಿರ್ತೀರಲ್ವ, ಅಲ್ಲಿ ಆ ಪ್ರಸಾದವನ್ನು ಇಟ್ಟು ನೀವು ಶಿವನಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ಆ ಪ್ರಸಾದವನ್ನು ಯಾರು ಪೂಜೆ ಮಾಡಿರ್ತೀರೋ ಅವರು ಮಾತ್ರ ಸೇವನೆ ಮಾಡಬೇಕಾಗುತ್ತದೆ. ಅದನ್ನು ಬೇರೆ ಯಾರಿಗೂ ಕೂಡ ನೀವು ಕೊಡೋ ಹಾಗಿಲ್ಲ. ಆ ಪ್ರಸಾದ ನೀವು ಅಷ್ಟೇ ಸೇವನೆ ಮಾಡ್ಕೋಬೇಕಾಗುತ್ತದೆ. ಆ ಪ್ರಸಾದ ಎಲ್ಲ ಸೇವನೆ ಮಾಡಿದ ನಂತರದಲ್ಲಿ ನೀವು ಉಪವಾಸವನ್ನು ಬಿಡ್ಬೋದು. ಆಮೇಲೆ ನೀವು ಅವಲಕ್ಕಿ ಉಪ್ಪಿಟ್ಟು ಏನು ತೆಗೆದುಕೊಳ್ತೀರೋ ತೆಗೆದುಕೋಬೋದು. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ಇದರಲ್ಲಿ ಬದಲಾವಣೆ ಏನಪ್ಪಾ ಅಂತಂದ್ರೆ, ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗದೇ ಇರುವಂಥವರು ಮನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತಂದ್ರೆ, ಶಿವನಿಗೆ ಈಗಾಗಲೇ ಹೇಳ್ದಾಗೆ ಶಿವನ ಫೋಟೋ ಇಟ್ಟು ಶಿವಲಿಂಗಕ್ಕೆ ಅಭಿಷೇಕ ಮಾಡಿಕೊಂಡು, ಅಂದ್ರೆ ಪಂಚಾಮೃತ ಅಭಿಷೇಕ, ಜಲಾಭಿಷೇಕ, ಏನು ಪ್ರ ಒಂದು ಅಭಿಷೇಕ ಮಾಡಿರ್ತೀರ ಅಭಿಷೇಕವನ್ನು ಮಾಡಿಕೊಂಡು ಒಂದು ಬಿಲ್ವಪತ್ರೆ ಅರ್ಚನೆ, ಅದರ ಜೊತೆಯಲ್ಲಿ ನೀವು ಶಮಿ ವೃಕ್ಷದ ಅಂದ್ರೆ ಬನ್ನಿ ಪತ್ರೆ ನೀಡೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ಬನ್ನಿ ಪತ್ರೆ ನಾವು ಶಿವಲಿಂಗ ಶಿವಲಿಂಗವನ ಮೇಲೆ ಅಥವಾ ಶಿವನ ಫೋಟೋಗೆ ನೀವು ಇಟ್ಟು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಒಂದು ಸಾಲದ ಸಮಸ್ಯೆ ಆಗಿರ್ಬೋದು ಅಥವಾ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೀವು ಅದನ್ನು ನಿವಾರಣೆ ಮಾಡ್ಕೊಳ್ತೀರಿ. ಅದು ಬಹುಮುಖ್ಯವಾದದ್ದು. ಅದನ್ನು ನೀವು ಅರ್ಪಣೆ ಮಾಡಿ ನಂತರದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಏನು ಮೂರು ಪ್ರಸಾದ ಇಟ್ಟಿರ್ತೀರೋ ಆ ಒಂದು ಮೂ ಫಸ್ಟು ದೀಪ ಹಚ್ಚಿಬಿಡಿ. ಐದು ದೀಪ ಹಚ್ಚಿ, ಒಂದು ದೀಪ ಬಿಟ್ಟು ಐದು ದೀಪಗಳು ಮಾತ್ರ ನೀವು ಶಿವನ ಫೋಟೋ ಮುಂದೆ ಐದು ದೀಪ ಹಚ್ಚಿಡಬೇಕು. ಆದರೆ ಒಂದು ದೀಪ ನೀವು ಹೊರಗೆ ತೆಗೆದುಕೊಂಡು ಹೋಗಿ ಹೊಸ್ತಿಲಿನ ಬಲಭಾಗದಲ್ಲಿ ನೀವು ಆ ಒಂದು ದೀಪಾರಾಧನೆ ಮಾಡಬೇಕು. ಈಗ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಬರುವಂಥ ಸಂದರ್ಭದಲ್ಲೂ ಕೂಡ ಬಲಭಾಗದಲ್ಲೇ ಹಚ್ಚಬೇಕು. ಹಾಗೆ ನೀವು ಮನೆಯಲ್ಲಿ ಹಚ್ಚೋದಾದ್ರೂ ಕೂಡ ನೀವು ಹೊರಗೆ ಹೋಗಿ ಮನೆಯಲ್ಲಿ ಫಸ್ಟ್ ದೀಪಾರಾಧನೆ ಮಾಡಿ ನಂತರದಲ್ಲಿ ನೀವು ಮನೆ ಹೊರಭಾಗದಕ್ಕೆ ಹೋಗಿ ಆ ಹೊಸ್ತಿಲ ಬಳಿ ನೀವು ಬಲಭಾಗದಲ್ಲಿ ದೀಪವನ್ನು ಇಟ್ಟು ದೀಪವನ್ನು ಹಚ್ಚಿ ನೀವು ಕೋರಿಕೆ ಕೇಳಿಕೊಂಡು ನಂತರ ಮನೆ ಒಳಗೆ ಬಂದು ನೀವು ಏನು ಪ್ರಸಾದ ಇಟ್ಟಿರ್ತೀರ ಪ್ರಸಾದವನ್ನೆಲ್ಲ ಇಟ್ಟು ಒಂದು ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ಮೂರು ಪ್ರಸಾದದಲ್ಲಿ ಎರಡು ಪ್ರಸಾದವನ್ನು ನೀವು ನಿಮ್ಮ ಮನೇಲಿ ಮಕ್ಕಳಿಗೆ ಹಂಚ್ಬೋದು ಅಥವಾ ಅಕ್ಕಪಕ್ಕ ಮಕ್ಕಳಿದ್ರೆ ಮಕ್ಕಳಿಗೂ ಕೂಡ ಹಂಚ್ಬೋದು. ಅಥವಾ ನಿಮ್ಗೆ ಯಾರೂ ಸಿಗೋದೇ ಇಲ್ಲಪ್ಪ, ನಮಗೆ ನಾವಿರೋದೇ ಒಬ್ಬರೇ, ನಾವು ಈ ಪೂಜೆ ಮಾಡಬೇಕು, ನಮಗೆ ತುಂಬ ಇಷ್ಟ ಆಗುತ್ತೆ ಅನ್ನುವಂಥದ್ದು ಅನ್ನುವಂಥವ್ರು ಮೂರು ಭಾಗದಲ್ಲಿ ಒಂದು ಭಾಗ ಪ್ರಸಾದವನ್ನು ನೀವು ಪೂಜೆ ಮಾಡಿರುವಂಥ ಸೇವನೆ ಮಾಡಿ ಮಿಕ್ಕಿರುವ ಎರಡು ಭಾಗವನ್ನು ನೀವು ಹಸುಗಳಿದ್ರೆ ಹಸುಗಳಿಗೇನೆ ಕೊಟ್ಟು ಅದರ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಪ್ರಸಾದ ನೀವು ವೇಸ್ಟ್ ಮಾಡೋ ಹಾಗೆ ಇಲ್ಲ, ಪೂಜೆ ಮಾಡಿರೋ ದಿವಸವೇ ಖಾಲಿ ಮಾಡಬೇಕಾಗುತ್ತದೆ. ಆದಷ್ಟು ಹಸುಗಳಿಗೆ ಕೊಡ್ಬೋದು, ಇಲ್ಲ ಅಂತಂದರೆ ಅಕ್ಕಪಕ್ಕ ಮಕ್ಕಳಿಗೆ ಕೊಡ್ಬೋದು. ಅಥವಾ ನೀವು ಒಂದು ಪ್ರ ಒಂದು ಭಾಗವಾಗಿ ಪ್ರಸಾದ ಸೇವನೆ ಮಾಡಿ ಮಿಕ್ಕಿರುವ ಪ್ರಸಾದವನ್ನು ನಿಮ್ಮ ಮನೆಯಲ್ಲಿರುವ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಕೂಡ ಆ ಪ್ರಸಾದವನ್ನು ಸೇವನೆ ಮಾಡ್ಬೋದು. ಅಲ್ಲಿಗೆ ನಿಮಗೆ ಒಂದು ವಾರದ ಪೂಜೆ ಮುಕ್ತಾಯವಾಗುತ್ತದೆ. ಹೀಗೆ ಇದೇ ರೀತಿಯೇ ನೀವು ನಾಲ್ಕು ವಾರಗಳು ಪೂಜೆ ಮಾಡಬೇಕು. ಐದನೇ ವಾರದಲ್ಲಿ ನೀವು ಒಂದು ವಿಶೇಷವಾಗಿ ಇದೇ ರೀತಿಯೇ ಪೂಜೆ ಮಾಡ್ಕೋಬೇಕು ಐದನೇ ವಾರದಲ್ಲೂ ಕೂಡ. ಆದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಶಿವನ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮನೆಯಿಂದನೇ ನೀವು ಕಾಯಿ ಹಣ್ಣು ಎಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗಿ ಅದ್ರ ಜೊತೆಯಲ್ಲಿ ಬಿಲ್ವಪತ್ರ ಒಂದು ಹಾರ ಸಿಕ್ಕರೆ ಅದನ್ನು ಕೂಡ ತೆಗೆದುಕೊಂಡು ಹೋಗಿ ತೆಗೆದುಕೊಂಡೋಗಿ ಶಿವನಿಗೆ ಅರ್ಪಣೆ ಮಾಡಿ ಕಾಯಿಯನ್ನು ಒಡೆಸಿ ಮಂಗಳಾರತಿಯನ್ನು ಮಾಡಿಕೊಂಡು ಶಿವನ ಬಳಿ ನೀವು ನಿಮ್ಮ ಕೋರಿಕೆ ಕೇಳಿಕೊಂಡು ನಾನು ಇಲ್ಲಿಗೆ ಪೂಜೆ ಪೂಜೆಯನ್ನು ಸಮಾಪ್ತಿ ಮಾಡ್ತಾ ಇದ್ದೇನೆ, ನನ್ನ ಕೋರಿಕೆ ಈಡೇರಲಿ, ನನಗೆ ಒಳ್ಳೇದ ನಮಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬ ಸುರಕ್ಷಿತವಾಗಿರಲಿ ಅಂತ ನೀವು ಕೇಳಿಕೊಂಡು ಅಲ್ಲಿ ನೀವು ತೆಗೆದುಕೊಂಡು ಹೋಗಿರುವಂಥ ಆರು ದೀಪದಲ್ಲಿ ಒಂದು ದೀಪ ಐದು ದೀಪವನ್ನು ಅಲ್ಲಿ ಹಚ್ಚಿಟ್ಬಿಟ್ಟು ಅದ್ರ ಜೊತೆಲಿ ಮೂರು ಭಾಗದ ಪ್ರಸಾದವನ್ನು ಏನಿರುತ್ತೋ ಎರಡು ಭಾಗದ ಪ್ರಸಾದವನ್ನು ಅಲ್ಲೇ ಇಟ್ಟು ಒಂದು ಪ್ರಸಾದ ಅದರ ಜೊತೆಲಿ ಒಂದು ದೀಪವನ್ನು ನೀವು ಮನೆಗೆ ತೆಗೆದುಕೊಂಡು ಬಂದು ಈಗಾಗಲೇ ಹೇಳ್ದಾಗೆ ನೀನು ಹೊಸ್ತಿಲಿನ ಬಲಭಾಗದಲ್ಲಿ ನೀವು ಆ ಒಂದು ದೀಪವನ್ನು ಹಚ್ಚಿಟ್ಟು ಪ್ರಸಾದವನ್ನು ಒಳಗೆ ತೆಗೆದುಕೊಂಡು ಬಂದು ಆ ಪ್ರಸಾದವನ್ನು ನೀವು ಸೇವನೆ ಮಾಡಿದಾಗ ಐದನೇ ವಾರದ ಪೂಜೆ ಕೂಡ ಸಮಾಪ್ತಿ ಆಗ್ತದೆ. ಇದೇ ರೀತಿ ನೀವು ಐದು ವಾರಗಳು ಕೂಡ ನೀವು ಮಾಡ್ಕೊಂಡು ಹೋಗಿ ನಿಮ್ಮ ಶೀಘ್ರ ಫಲ ಸಿಗುವಂಥದ್ದು. ಅಂದರೆ ನಿಮ್ಮ ಕೋರಿಕೆ ಏನಿರುತ್ತೋ ಐದು ವಾರಗಳಲ್ಲೂ ಕೂಡ ನಿಮಗೆ ಫಲ ಸಿಗ್ತಾ ಹೋಗುತ್ತದೆ. ಹಾಗೆ ಸೋಮವಾರದ ದಿವಸ ಸಂಪೂರ್ಣವಾಗಿ ಪೂರ್ತಿ ದಿವಸನೂ ಕೂಡ ನೀವು ಶಿವ ಒಂದು ಶಿವನ ಒಂದು ಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ಳೋದನ್ನ ಮರಿಬೇಡಿ. ಓಂ ನಮಃ ಶಿವಾಯ ಅಂತೇಳಿ ಅದ್ರ ಜೊತೆಲಿ ಶಿವ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಬಿಲ್ವಾರ್ಚನೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಹಾಗೆಯೇ ಹೇಳಿದಾಗೆ ಶಮಿ ವೃಕ್ಷದ ಎಲೆಯನ್ನು ಇಡೋದನ್ನು ಮರಿಬೇಡಿ, ಅದು ತುಂಬ ವಿಶೇಷವಾದದ್ದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.